ಹಿಂಗಾರು ಹಂಗಾಮಿನ ಬೆಳೆಗಳಿಗೆ 2026 ಏಪ್ರಿಲ್ 20ರವರೆಗೆ ಬಲದಂಡೆ ಹಾಗೂ ರಾಂಪುರ ಏತ ನೀರಾವರಿ ನಾಲೆಗಳಿಗೆ ನಾರಾಯಣಪುರ ಜಲಾಶಯದ ನೀರು ಹರಿಸಿ, ಇಲ್ಲವೇ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಹಮ್ಮಿಕೊಳ್ಳುವ ಹೋರಾಟ ಎದುರಿಸಲು ಸಜ್ಜಾಗಿ. ಪ್ರತಿ ವರ್ಷಕ್ಕಿಂತ ಈ ವರ್ಷ ರಾಜ್ಯದಲ್ಲಿ ವಾಡಿಕೆಗಿಂತ ಹೆಚ್ಚಿನ ಮಳೆಯಾಗಿದೆ. ರಾಜ್ಯದ ಎಲ್ಲ ಜಲಾಶಯಗಳು ಭರ್ತಿಯಾಗಿವೆ. ಹೀಗಾಗಿ ಹಿಂಗಾರು ಹಂಗಾಮಿಗೆ ನಾರಾಯಣಪುರ ಜಲಾಶಯದಿಂದ ಬಲದಂಡೆ ಹಾಗೂ ರಾಂಪುರ ಏತ ನೀರಾವರಿ ನಾಲೆಗಳಿಗೆ 2026 ಏಪ್ರಿಲ್ 20ರವರೆಗೆ ನಿರಂತರವಾಗಿ ನೀರು ಹರಿಸಬೇಕೆಂದು ಒತ್ತಾಯಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ನಾರಾಯಣಪುರದ ಕೃಷ್ಣ ಭಾಗ್ಯ ಜಲ ನಿಗಮ ಚೀಫ್ ಇಂಜಿನಿಯರ್ಗೆ ಮನವಿಯನ್ನ ಸಲ್ಲಿಸಿ ಒತ್ತಾಯಿಸಿದ್ದಾರೆ. ಆಲಮಟ್ಟಿ ಜಲಾಶಯ ತುಂಬಿ ವ್ಯರ್ಥ ನದಿಗೆ ನೀರು ಹರಿಸುವ ಬದಲು ನಾರಾಯಣಪುರ ಬಲದಂಡೆ ಮತ್ತು ರಾಂಪುರ ಏತ ನೀರಾವರಿ ನಾಲೆಗಳಿಗೆ ನೀರು ಹರಿಸಿ ಈ ಜಲಾಶಯ ಆಶ್ರಿತ ಲಿಂಗಸಗೂರು, ದೇವದುರ್ಗ ತಾಲೂಕುಗಳಲ್ಲಿ ಅತಿ ಹೆಚ್ಚು ಕೆಂಪು ಮಣ್ಣಿನ ಭೂಮಿ ಇದೆ. ಎಷ್ಟು ನೀರು ಹರಿಸಿದರೂ ಬೇಗ ತೇವವಾಗೋದಿಲ್ಲ. 7 ದಿನ ಬಂದ್, 14 ದಿನ ಚಾಲು ರೀತಿಯಲ್ಲೂ ನಾಲೆಗೆ ನೀರು ಹರಿಸಬೇಕು. ವಾರ ಬಂದಿಯಂತೆ ನಾಲೆಗೆ ನೀರು ಹರಿಸಿದ್ರೆ ವೇಳೆ ವೇಳೆಗೆ ಬೆಳೆಗಳಿಗೆ ನೀರು ಸಿಗೋದಿಲ್ಲ. ನೀವು ನಡೆಸುವ ನೀರಾವರಿ ಸಲಹಾ ಸಮಿತಿ ಸಭೆಗೆ ರೈತರನ್ನ ಆಹ್ವಾನಿಸಿ, ನಮ್ಮೊಂದಿಗೆ ಚರ್ಚಿಸಿ ಅಂತಿಮ ತೀರ್ಮಾನ ಕೈಗೊಳ್ಳಿ. ನೇಪಥ್ಯಕ್ಕೆ ಸಲಹಾ ಸಮಿತಿ ಸಭೆ ಆಗಬಾರದು. ನಮ್ಮ ಈ ಎಲ್ಲ ಮನವಿಯಲ್ಲಿನ ಬೇಡಿಕೆಗಳಿಗೆ ಸ್ಪಂದಿಸದಿದ್ರೆ ಜಲಾಶಯವನ್ನೇ ರೈತರು ಸುಪರ್ದಿಗೆ ತೆಗೆದುಕೊಳ್ಳಲು ಹೋರಾಟದ ರೂಪುರೇಷೆ ತಯಾರಿಸಲು ಮುಂದಾಗಬೇಕಾಗುತ್ತದೆ ಎಂದು ಕೆಆರ್ಎಸ್ನ ಜಿಲ್ಲಾ ಘಟಕ ಅಧಿಕಾರಿಗಳನ್ನ ಎಚ್ಚರಿಸಿತು. Bureau report Mallikarjun Turvihal, Prajapower TV, Lingasugur.
ಅಧಿಕಾರಿಗಳಿಗೆ ನಾವು ಏನು ಹೇಳಿದ್ರು ಎತ್ತಿಗೆ ಬಾರ್ಕೊಂಡು ಹೆಂಗಿರ್ತದೆ ಹಂಗಿದ್ರೆ ಮಾತ್ರ ಇವ್ರು ಮಾತು ಕೇಳ್ತಾರೆ. ಪದೇ ಪದೇ ಯಾವಾಗಾರ ಕೇಳೋ, ವರ್ಷದಾಗ ಒಂದು ಸಲ ಆಫೀಸಿಗೆ ಬಂದಾಗ ಹೋಗ್ತೀವಿ ನಾವು, ಬರ್ತೀವಿ, ಮೆಮೊರಿ ಕೊಡ್ತೀವಿ, ಅವ್ರು ಪುಟ್ಟಿ ಹೋಗಿದ್ದಾರೆ.
ನಮಸ್ಕಾರ ರೀ.
ನಮ್ಗೆ ಯಾರನ್ನ ಕೇಳಿ ಕೇಳಿಸಿ ಡಿಸಿಷನ್ ತೊಗೊಂಡ್ರೆ ರೈತರನ್ನ ಕೇಳಾರ ಹೆಂಗೆ ರೈತರ ಸಲುವಾಗಿ ನೀರು ಬಿಟ್ಟಾರೋ ಅಥವಾ ತಮ್ಮ ಸಲುವಾಗಿ ನೀರು ಬಿಟ್ಟಾರೋ ನಮ್ಗೇನೂ ಗೊತ್ತಾಗಲ್ದು ಇದು.
ಯಾರು ರೀ?
ಯಾಕಂತ ತಿಳ್ಕ ಅವಾಗನು ಒಂದ್ಸಲ ಬಂದ್ ಕೇಸಿ ಹೇಳಿ ನೀರು ಎಲ್ಲಿವರೆಗೆ ಕೊಡ್ತೀರಿ, ಎಲ್ಲಿವರೆಗೆ.
ಹಾಂ, ಹೇಳ್ರಣ್ಣ. ಇಲ್ಲ, ನಾರಾಯಣಪುರದಿಲ್ಲ ರೀ.
ಈಗ ಕಾಳು ಕಟ್ಟಂತ ಟೈಮ್, ಈ ಸದ್ಯ ಪಟಕ್ನಾಗ ಗೇಟ್ ಹಾಕಿದ್ರು, ಈಗ 15 ದಿನದಾಗ ಒಣಗಿ ಹೋಗ್ಬಿಡ್ತಾವ, 10 ದಿನದಾಗ.
ಹಾಂ ರೀ. ಭೇಟಿ ಆತ್ರಿ.
ಅಲ್ಲ, ಇನ್ನುವರೆಗೆ ಮಳೆ ಬರ್ತದ, ಇನ್ನುವರೆಗೆ ಮಳೆ ಸಾಕಾಗಿಲ್ಲ, ಮಳೆ ಸಿಕ್ಕಾಪಟ್ಟೆ ಆಗ್ಯದ ಈ ವರ್ಷ, ಒಳ ಹರಿವು ಕಮ್ಮಿ ಆಗ್ಯದ ಅಂತ ಹೇಳ್ತಾರೆ ಇವ್ರು.
ಭೇಟಿ ಆಯ್ತು, ಭೇಟಿ ಆಯ್ತು. ನಾರಾಯಣಪುರ ಸ್ಟ್ರೈಕ್ ಇದು ಮನೆ ಕೊಡಕತ್ತೀವಿ, ಇಲ್ಲಿ ಆಫೀಸ್ ಮುಂದೆ ಮೀಟಿಂಗ್ ಅದ.
ಇವ್ರ ಸಲಾಗಿ ಎಲ್ಲಿ ಹೋಗಿ ಒಯ್ಕೋಬೇಕಂತ ನಾ ಅಂತೀನಿ. ನಮ್ಗೆ ಒಯ್ಕೇಳೋದು ಒಂದೇ ದಾರಿ ಉಳ್ದದ ಇವ್ರ ಆಫೀಸರ್ ಸಲುವಾಗಿ.
ಇರ್ತೇನೆ ಇರ್ತೇನೆ, ಸಾಯಂಕಾಲ ತನಕ ಇರ್ತೇನೆ, ಬರ್ರಿ.
ಯಾವಾಗಾರ ಕೇಳು ಇದೇ ಗುಳಾಟನೆ, ಯಾವಾಗಾರ ಕೇಳು ಇದೇ ಗುಳಾಟನೆ.
ಸರಿ.
ಇವೇನ್ ಬರ್ತಾವ, ನಾಲ್ಕು ಕುಂದಿರ್ತಾವ ಹೋಗ್ತಾವ, ನಮ್ಗೇನ್ ಮಾಡ್ತಾರ ಅಂತ ತಿಳಿದಾರೋ ಏನ್ ಕತೆ ಒಂದು ತಿಳಿದಿಲ್ಲ. ಈಗ ಎಚ್ಚರಿಕೆ ಕೊಡೋದೇನು ನಾವು, ಈಗ ಅಧಿಕಾರಿಗಳು ಮಾತಾಡಿದ್ರು ಏನಂತ, ನೀವು ನಮಗೆ ಲೆಟರ್ ಕೊಟ್ಟಿಲ್ಲ, ನೀವು ಹೋರಾಟ ಮಾಡ್ತೀವಿ. ಹೋರಾಟ ಅಲ್ಲ, ಈಗ ಮನವಿ ಕೊಡ್ತೀವಿ. ಮುಂದೊಂದು ದಿನ ಅಕಸ್ಮಾತ್ ನಮ್ಗೆ ನೀರಿನ ತ್ರಾಸ ಬಂದ್ರೆ ಎಣ್ಣೆ ಕುಡಿದು ಅಲ್ಲಿ ಸಾಯ ಬದಲಾಗಿ ಇಲ್ಲೇ ಸತ್ತು ಬಿಡ್ತೀವಿ, ಅದೇನು ಅಭ್ಯಂತರ ಇಲ್ಲ. ಯಾಕಂದ್ರೆ ಜೀವನ ಇಟ್ಕೊಂಡು ಬಾಳ್ಬೇಕನ್ನೋದು ನಮ್ಗೆ ಬೇಕಾಗಿಲ್ಲ. ರೈತರಂತಂದ್ರೆ ಏನ್ ನಮ್ಮನ್ನೇನು ಕತ್ತಿಗಳು ನನ್ನಂತ ವಿಚಾರದಾಗ ಯಾವಾಗಾರ ಕೇಳಿ ರೈತ ಸಂಘದವ್ರನ್ನ ತೊಗರ್ರಿ, ಒಬ್ಬರನ್ನ ಮುಖ್ಯಸ್ಥರನ್ನ ತೊಗರ್ರಿ ಮಾತಾಡಿ. ಈ ರಾಜಕಾರಣಿಗಳಿಗೆ ನಿಮ್ಗೆ ಏನು ಗೊತ್ತಿಲ್ಲ ಅಣ್ಣವ್ರು ಅಂದಂಗ. ಶೇಂಗಾ ಯಾವಾಗ ಬಿತ್ಬೇಕನ್ನೋದು ಗೊತ್ತಿಲ್ಲ, ಯಾವಾಗ ಶೇಂಗಾ ಕಿತ್ಬೇಕನ್ನೋದು ನಿಮ್ಗೆ ಗೊತ್ತಿಲ್ಲ, ನಾವು ಸಜ್ಜಿ ಯಾವಾಗ ಬಿತ್ಬೇಕನ್ನೋದು ಗೊತ್ತಿಲ್ಲ, ಸಜ್ಜಿ ಬೆಳಿಬೇಕನ್ನೋದು ನಿಮ್ಗೆ ಗೊತ್ತಿಲ್ಲ. ಯಾಕಂದ್ರೆ ಪರಿಸ್ಥಿತಿ ಹಂಗದ, ನಾವು ಹಂಗೆ ಮಾತಾಡುದಿಲ್ಲ. ಈಗ ನೀರು ಯಾರನ್ನ ಕೇಳಿ 25ನೇ ತಾರೀಕಿಗೆ ಬಂದ್ ಮಾಡಿದ್ರು ಅವರು. ಸಲಹೆ ಸಮಿತಿ ಮೀಟಿಂಗ್ ಒಳಗೆ ನಮ್ಮ ರೈತ ಸಂಘದವ್ರನ್ನ ಯಾರನ್ನ ಕರೆದಾರ?
ಮತ್ತು ರಾಜಕಾರಣಿಗಳು ಮತ್ತು ಅವ್ರು ರೊಕ್ಕ ಕೊಡ್ತಾರೆ, ಓಟ್ ಹಾಕ್ಸಂತಾರ. ಅವ್ರು ಹೇಳ್ದಂಗೆ ನಾವು ಕತ್ತಿಗಳು ಓಟ್ ಹಾಕಿ ಬಿಡ್ತೀವಿ. ಈಗ ಅಧಿಕಾರಿಗಳು ಅವ್ರು ಹೇಳ್ದಂಗೆ ಕೇಳ್ತಾರೆ, ನಾವು ಹೇಳ್ದಂಗೆ ಕೇಳಂಗಿಲ್ಲ. ರೈತರಂದ್ರೆ ಕತ್ತಿ. ಈಗ ಅವ್ರು ಮಾತಾಡಿದ್ರೆ ಪ್ರಯೋಜನ ಇಲ್ಲ. ಮುಂದೆ ನಮ್ಗೆ ಉತ್ತರ ಕೊಡ್ಬೇಕಂತ ಹೇಳಿ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ತಾಲೂಕಿನ.